ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತೊಂದು ವಿಶೇಷವಾದಂಥ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಅದು ಭಾರೀ ಕುತೂಹಲವನ್ನ ಹುಟ್ಟು ಹಾಕಿದ್ದಂತ ಸಲಾರ್ ಸಿನಿಮಾಗೆ ಸಂಬಂಧಪಟ್ಟ ಹಾಗೆ. Prashanth Neel ನಿರ್ದೇಶನ, prabhas ನಟ ಎನ್ನುವ ಕಾರಣಕ್ಕಾಗಿ ಅಥವಾ ಇವರಿಬ್ಬರ ಕಾಂಬಿನೇಷನ್ ಪ್ಲಸ್ prithvirajsukumaran ಕೂಡ ಈ ಸಿನಿಮಾದಲ್ಲಿ ಇದ್ದಾರೆ ಎನ್ನುವ ಕಾರಣಕ್ಕಾಗಿ ಭಾರೀ ಕುತೂಹಲ ಹುಟ್ಟು ಹಾಕಿತ್ತು ಈ ಸಿನಿಮಾ. ನಾನಾ ರೀತಿಯಾದಂಥ ಪ್ರಶ್ನೆಗಳೆಲ್ಲವೂ ಕೂಡ ಇತ್ತು. ಈ ಸಿನಿಮಾ ಉಗ್ರಂ ರಿಮೇಕ್, ಈ ಸಿನಿಮಾದಲ್ಲಿ ಯಶ್ ಇದ್ದಾರಾ, ಈ ಸಿನಿಮಾ ಯಾವ ರೀತಿಯಾಗಿ ಇದೆ, K G F part one part two ನೋಡಿದ್ವಲ್ಲ, ಅಥವಾ ಇದೇನಾದ್ರೂ ಪಾರ್ಟ್ ತ್ರೀ ರೀತಿಯಲ್ಲಿ ಏನಾದ್ರೂ ಇದೆಯಾ, ಈ ರೀತಿಯಾಗಿ ಸಹಜವಾಗಿ ಪ್ರಶ್ನೆ ಕುತೂಹಲ ಎಲ್ಲವೂ ಕೂಡ ಇತ್ತು. ಹೀಗಾಗಿ ಇವತ್ತು ಸಿನಿಮಾನ ನೋಡ್ಕೊಂಡು ಬಂದೆ. ಸಿನಿಮಾ ಹೇಗನಿಸ್ತು ಎನ್ನುವಂಥ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಇದನ್ನ ನಾನು ಸಿನಿಮಾ ರಿವ್ಯೂ ಅಂತ ಹೇಳೋದಕ್ಕೆ ಹೋಗೋದಿಲ್ಲ. ಓರ್ವ ಸಿನಿಮಾ ಪ್ರೇಕ್ಷಕನಾಗಿ ನಾನು ತುಂಬಾನೇ ಸಿನಿಮಾಗಳನ್ನು ನೋಡ್ತೀನಿ, ಸಿನಿಮಾವನ್ನು ತುಂಬಾನೇ ಇಷ್ಟಪಡ್ತೀನಿ. ಆ ಕಾರಣಕ್ಕಾಗಿ ನಾನು ನೋಡಿದ ಹಾಗೆ ಸಲಾರ್ ಸಿನಿಮಾ ಹೇಗಿತ್ತು ಎನ್ನುವಂಥ ವಿಚಾರವನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಅದರ ಆರಂಭದಲ್ಲಿ ಒಂದು ಬೇಸರದ ಸಂಗತಿ ಅಂದ್ರೆ, ಈ ಸಲಾರ್ ಸಿನಿಮಾದಲ್ಲಿ ನಿರ್ದೇಶಕರು ಕನ್ನಡಿಗರು, ಈ ಸಿನಿಮಾದ ಪ್ರೊಡ್ಯೂಸರ್ ಕನ್ನಡಿಗರು, ಹೊಂಬಾಳೆ ಸಂಸ್ಥೆ, ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ರವಿ ಬಸ್ರೂರ್ ಕನ್ನಡಿಗರು, ಕ್ಯಾಮ್ರಾಮನ್ ಭುವನ್ ಗೌಡ ಅವರು ಕೂಡ ಕನ್ನಡದವರು, ತುಂಬಾ ನಟರು ಕೂಡ ಕನ್ನಡದವರೇ ಇದ್ದಾರೆ. ಆದರೆ ಕರ್ನಾಟಕದಲ್ಲಿ ಕನ್ನಡ ಅವತರಣಿಕೆ ರಿಲೀಸ್ ಆಗಿದ್ದು ಕೆಲವೇ ಕೆಲವು ಥಿಯೇಟರ್ಗಳಲ್ಲಿ ಮಾತ್ರ. ಇದು ಬಹಳ ಬೇಸರದ ವಿಚಾರ. ನಿಮ್ಗೇನಾದ್ರೂ ಕನ್ನಡ ಅವತರಣಿಕೆ ಸಿಕ್ತು ಅಂತಾದ್ರೆ ದಯವಿಟ್ಟು ಕನ್ನಡದಲ್ಲೇ ಈ ಸಿನಿಮಾವನ್ನ ನೋಡಿ, ಯಾಕಂದ್ರೆ ಡಬ್ಬಿಂಗ್ ಕ್ವಾಲಿಟಿ ಬಹಳ ಚೆನ್ನಾಗಿದೆ. ಈ ಹಿಂದೆ ಕನ್ನಡದಲ್ಲಿ ಬಂದರೂ ಕೂಡ ಅಥವಾ ಬೇರೆ ಬೇರೆ ಭಾಷೆಯಲ್ಲಿ, ಅಂದ್ರೆ ಒರಿಜಿನಲ್ ಸಿನಿಮಾ ಬೇರೆ ಬೇರೆ ಭಾಷೆಯಲ್ಲಿ ಡಬ್ ಆದಂಥ ಸಂದರ್ಭದಲ್ಲಿ ಜನ ಒರಿಜಿನಲ್ ಭಾಷೆಯನ್ನೇ ಸಿನಿಮಾವನ್ನು ನೋಡ್ತಾ ಇದ್ರು. ಯಾಕಂದ್ರೆ ಆ ಸಿನಿಮಾದ ಆ ಫ್ಲೇವರ್ ಹೋಗಬಾರ್ದು ಅಥವಾ ಸತ್ವ ಹೊರಟೋಗ್ಬಾರ್ದು ಅಂತ. ಡಬ್ಬಿಂಗ್ನಲ್ಲಿ ಏನಾದರೂ ಎಡವಟ್ಟಾಗಿರುತ್ತೆ ಅಥವಾ ಡಬ್ಬಿಂಗ್ನಲ್ಲಿ ನಮಗೆ ಆ ಮೂಲ ಸಿನಿಮಾದ ಆ ಸ್ವಾದ ಸಿಗೋದಿಲ್ಲ ಎನ್ನುವ ಕಾರಣಕ್ಕಾಗಿ. ಆದರೆ ಕನ್ನಡ ಡಬ್ಬಿಂಗ್ ಕ್ವಾಲಿಟಿ ಬಹಳ ಚೆನ್ನಾಗಿದೆ. ಬಹುತೇಕ ಆರ್ಟಿಸ್ಟ್ಗಳು ಕನ್ನಡದಲ್ಲೇ ಡಬ್ ಮಾಡಿದ್ದಾರೆ, ಅದು ಬಹಳ ಖುಷಿಯ ವಿಚಾರ. ಹೀಗಾಗಿ ಕನ್ನಡದಲ್ಲೇ ನೋಡಿ ಅನ್ನೋದು ನನ್ನದೊಂದು ಸಲಹೆ. ಇನ್ನೊಂದು ಬೇಸರದ ಸಂಗತಿ ಅಂದ್ರೆ, ನಾನು ಒಂದು ಕಡೆ ಸಿನಿಮಾ ನೋಡೋದಿಕ್ಕೆ ಹೋಗಿದ್ದೆ, ಕನ್ನಡ ವರ್ಷನ್, ಆದ್ರೆ ಅಲ್ಲಿ ಬಹಳ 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 ಕಡಿಮೆ ಸಂಖ್ಯೆಯಲ್ಲಿ ಇದ್ರು ಜನ. ಅದೇ ಪಕ್ಕದಲ್ಲೇ ತೆಲುಗು ವರ್ಷನ್ ಇತ್ತು, ಅಲ್ಲಿ ಜನ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಹೋಗ್ತಾ ಇದ್ರು. ಈ ರೀತಿಯಾಗಿ ನಾವೇ ಕನ್ನಡವನ್ನ ರಿಜೆಕ್ಟ್ ಮಾಡಿದಾಗ ನಾವು ಕನ್ನಡದಲ್ಲಿ ರಿಲೀಸ್ ಮಾಡಿ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಕನ್ನಡದಲ್ಲಿ ಹೆಚ್ಚೆಚ್ಚಾಗಿ ನೋಡಿದಾಗ ಆಗ ಕನ್ನಡದಲ್ಲಿ ರಿಲೀಸ್ ಮಾಡುವಂಥ ಮನಸ್ಸನ್ನ ಮಾಡ್ತಾರೆ. ಹೀಗಾಗಿ ಕನ್ನಡದಲ್ಲೇ ನೋಡಿ ಎನ್ನುವಂಥ ಸಲಹೆಯನ್ನು ಕೊಡ್ತಾ ನಾನು ಈ ಸಿನಿಮಾ ಹೇಗಿತ್ತು ಎನ್ನುವಂಥ ವಿಚಾರವನ್ನ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಬರೋದಾದ್ರೆ ಸಿನಿಮಾದ ಒಂದಷ್ಟು ವಿಚಾರಗಳು. ಈಗ ಸಿನಿಮಾ ಅಂದ್ರೆ ನಮ್ಗೆ ಎರಡು ರೀತಿಯಾದಂಥ ಸಿನಿಮಾ ಇರ್ತವೆ. ಒಂದು ಈ ಭಾವನೆಗಳನ್ನು ಉಕ್ಕಿಸುವಂತಹ ಸಿನಿಮಾ. ಆ ಸಿನಿಮಾದಲ್ಲಿ ನಾವೇ ಒಂದು ಪಾತ್ರವಾಗಿ ಹೊರಟೋಗಿ ಬಿಟ್ಟಿರ್ತೀವಿ. ಆ ಸಿನಿಮಾದ ಒಂದಷ್ಟು ಪಾತ್ರಗಳನ್ನು ನೋಡ್ತಾ ಇದ್ದಾಗ ನಮ್ಮ ಸುತ್ತಮುತ್ತ ಇರುವಂಥ ಜನ ಅಂತ ಅನ್ಸೋದಿಕ್ಕೆ ಶುರುವಾಗತ್ತೆ. ಆ ಸಿನಿಮಾ ನೋಡ್ತಾ ನೋಡ್ತಾ ನಗೋದಿಕ್ಕೆ ಶುರು ಮಾಡ್ತೀವಿ, ಅಳೋದಿಕ್ಕೆ ಶುರು ಮಾಡ್ತೀವಿ, ಭಾವನೆಗಳು ಉಕ್ಕಿ ಬರೋದಕ್ಕೆ ಶುರುವಾಗತ್ತೆ. ಉದಾಹರಣೆಗೆ ಇತ್ತೀಚೆಗಷ್ಟೇ ಟಗರು ಪಲ್ಯ ಎನ್ನುವಂಥ ಸಿನಿಮಾ ನೋಡಿದೆ. ನಾನು ಥಿಯೇಟ್ರಲ್ಲಿ ನೋಡ್ಬೇಕಿತ್ತು, ಆ ಥಿಯೇಟ್ರಲ್ಲಿ ಆ ಸಿನಿಮಾವನ್ನ ಮಿಸ್ ಮಾಡ್ಕೊಂಡು ಬಿಟ್ಟೆ. ಬಹಳ ಅದ್ಭುತವಾದಂಥ ಸಿನಿಮಾ.
ಭಾವನೆಗಳನ್ನು ಉಕ್ಕಿಸ್ತಾ ಹೋಗುತ್ತೆ. ಜೊತೆಗೆ ಆ ಸಿನಿಮಾವನ್ನು ನೋಡುವಾಗ ಆ ಸಿನಿಮಾದೊಳಗಡೆ ನಾವು ಒಂದು ಪಾತ್ರವಾಗಿ ಬಿಡ್ತೀವಿ ಅಂತ ಅದ್ಭುತವಾದಂಥ ಸಿನಿಮಾ. ಆದ್ರೆ ಇನ್ನೊಂದು ಜಾನರ್ನ ಸಿನಿಮಾಗಳಿರ್ತವೆ. ಆ ಸಿನಿಮಾಗಳಲ್ಲಿ ಆ ಸಿನಿಮಾದ ಪಾತ್ರ ನಾವಾಗೋದಿಲ್ಲ, ಸುತ್ತಮುತ್ತ ಇರೋರು ಯಾರು ಕೂಡ ನಮ್ಮವರು ಅಂತ ಅನ್ಸೋದಿಲ್ಲ. ಆದ್ರೆ ಸಿನಿಮಾದಲ್ಲಿ ಶಿಳ್ಳೆ ಚಪ್ಪಾಳೆಯನ್ನು ಹೊಡೆದು ಭರ್ಜರಿಯಾಗಿ ಎಂಜಾಯ್ ಮಾಡಿ ಬರ್ತೀವಿ. ಈ ಸಲಾರ್ ಅಂತಹ ಸಿನಿಮಾ. ಈ ಸಿನಿಮಾದಲ್ಲಿ ತೀರಾ ನಮಗೆ ಭಾವನೆಗಳು ಉಕ್ಕೋದಿಲ್ಲ, ಅಥವಾ ಆಗಾಗ ನಗು, ಆಗಾಗ ಅಳು, ಆಗಾಗ ಇನ್ನೊಂದು ಯಾವುದೋ ಭಾವನೆ ಅದ್ಯಾವುದು ಕೂಡ ಬರೋದಿಲ್ಲ. ಆದ್ರೆ ಸಿನಿಮಾ ಥಿಯೇಟ್ರಲ್ಲಿ ಇರುವಷ್ಟು ಹೊತ್ತು ಕಾಲ ಕಾಲ ನಾವು ಆ ಸಿನಿಮಾಗೆ ಶಿಳ್ಳೆ ಹೊಡಿತೀವಿ, ಚಪ್ಪಾಳೆ ಹೊಡಿತೀವಿ, ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತೀವಿ. ಅದಾದ ಬಳಿಕ ಆ ಸಿನಿಮಾ ಹ್ಯಾಂಗ್ ಓವರ್ ಅಥವಾ ಸಿನಿಮಾ ನೆನಪು ಆ ರೀತಿಯಾಗಿರೋದಿಲ್ಲ. ಫಾರ್ ಎಕ್ಸಾಂಪಲ್, ಸಪ್ತಸಾಗರದ ಆಚೆ ಸಿನಿಮಾ ನೋಡ್ಕೊಂಡು ಬಂದಾಗ ಆ ಹ್ಯಾಂಗ್ ಓವರಿಂದ ಬರೋದಕ್ಕೆ ನಿಮಗೆ ಎಷ್ಟೋ ಹೊತ್ತು ಬೇಕಾಗುತ್ತೆ. ಆದ್ರೆ ಈ ಸಿನಿಮಾ ಹ್ಯಾಂಗ್ ಓವರ್ ಮಾಡುವಂಥ ಸಿನಿಮಾ ಅಲ್ಲ. ಆದರೆ ಎಷ್ಟೊತ್ತು ಆ ಸಿನಿಮಾವನ್ನು ನೋಡ್ತೀರಿ, ಮೂರು ಗಂಟೆಗಳ ಕಾಲ, ಸ್ವಲ್ಪ ಲಾಂಗ್ ಇದೆ ಈ ಸಿನಿಮಾ, ಮೂರು ಗಂಟೆಗಳ ಕಾಲ ಖುಷಿ ಖುಷಿಯಾಗಿ ಎಂಜಾಯ್ ಮಾಡುವಂತಹ ಸಿನಿಮಾ. ಅದರ ಆಚೆಗೆ ಈಗ ಇರುವಂತಹ ಪ್ರಶ್ನೆ, ಉಗ್ರಂ ರಿಮೇಕಾ? ಎಲ್ಲರೂ ಕೂಡ ಕೇಳ್ತಾ ಇದ್ದಂಥ ಪ್ರಶ್ನೆ. ಈ ಸಿನಿಮಾ ಹೇಗೆ ಅಂದ್ರೆ, ಉಗ್ರಂ ರಿಮೇಕಾ ಅಂದ್ರೆ ಹೌದು ಎನ್ನುವಂಥ ಉತ್ತರ ಸಿಗುತ್ತೆ, ಮತ್ತೊಮ್ಮೆ ಉಗ್ರಂ ರಿಮೇಕಾ ಅಂದ್ರೆ ಅಲ್ಲ ಎನ್ನುವಂಥ ಉತ್ತರ ಸಿಗುತ್ತೆ. ಯಾಕೆ ಈ ರೀತಿಯಾಗಿ ಹೌದು ಅಲ್ಲ ಅಂತ ಹೇಳ್ತೀವಿ ಅಂದ್ರೆ, ಈ ಸಿನಿಮಾ ನಮ್ಗೆ ಆರಂಭದಿಂದಲೂ ಕೂಡ ಉಗ್ರಂ ಅಂತಾನೆ ಅನಿಸ್ತಾ ಹೋಗುತ್ತೆ. ಯಾಕಂದ್ರೆ ಅಲ್ಲಿ ಶ್ರೀಮುರಳಿ ಇದ್ರು, ಇಲ್ಲಿ prabhas ನಮಗೆ ಕಾಣಿಸ್ತಾ ಹೋಗ್ತಾರೆ. ಉಗ್ರಂ ಸಿನಿಮಾದಲ್ಲಿ ಒಂದಷ್ಟು ಭಾವನೆಗಳಾದ್ರೂ ಬರ್ತಾ ಇತ್ತು ನಮಗಾದ್ರೆ ಇಲ್ಲಿ ಭಾವನೆಗಳೆಲ್ಲೂ ಕೂಡ ಉಕ್ಕೋದಿಲ್ಲ. ಯಾಕಂದ್ರೆ ಉಗ್ರಂ ಸಿನಿಮಾ ಭಾವನೆಗಳ ಸಮ್ಮಿಳಿತದ ಜೊತೆಗೆ ಕಟ್ಕೊಂಡು ಹೋಗಿದ್ರು ಆ ಸಿನಿಮಾವನ್ನ. ಆದ್ರೆ ಈ ಸಿನಿಮಾದಲ್ಲಿ ವೈಲೆನ್ಸ್, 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 ಬರೀ ವೈಲೆನ್ಸ್, ಹೊಡೆದಾಟ ಬಡಿದಾಟ ಇರುವ ಕಾರಣಕ್ಕಾಗಿ ನಮಗೆ ಉಗ್ರಂ ಸಿನಿಮಾ ರೀತಿಯ ಭಾವನೆಗಳು ಉಕ್ಕೋದಿಲ್ಲ ಇಲ್ಲಿ. ಆದ್ರೆ ಉಗ್ರಂ ಸಿನಿಮಾದ ಒಂದಷ್ಟು ದೃಶ್ಯಗಳು ಇಲ್ಲೂ ಕೂಡ ರಿಪೀಟ್ ಆಗತ್ತೆ. ಉಗ್ರಂ ಸಿನಿಮಾದ ಆ ಕಥೆಯ ಎಳೆ ಇಲ್ಲೂ ಕೂಡ ರಿಪೀಟ್ ಆಗ್ತಾ ಹೋಗುತ್ತೆ. ಹೀಗಾಗಿ ನಾವು ಉಗ್ರಂ ಈಗಾಗಲೇ ನೋಡಿರುವಂತ ಕಾರಣಕ್ಕಾಗಿ ಒಂದಷ್ಟು ಥ್ರಿಲ್ಲಿಂಗ್ ದೃಶ್ಯಗಳು ಈ ಸಿನಿಮಾದಲ್ಲೂ ಕೂಡ ಇದೆ. ಆದ್ರೆ ನಾವು ಸಿನಿಮಾ ನೋಡುವಾಗ ಥ್ರಿಲ್ ಆಗೋದಿಲ್ಲ, ಯಾಕಂದ್ರೆ ನಾವು ಈಗಾಗಲೇ ಉಗ್ರಮನ್ನ ನೋಡಿಬಿಟ್ಟಿರ್ತೀವಿ. ಉದಾಹರಣೆಗೆ ಒಂದು ಸೀನ್ ಹೇಳ್ತೀನಿ. ನಾನು ಈಗಾಗಲೇ ಉಗ್ರಂ ರೀತಿಯಲ್ಲಿ ಇದೆ ಎನ್ನುವ ಕಾರಣಕ್ಕಾಗಿ ಈ ಸೀನನ್ನು ಬಿಟ್ಕೊಡ್ಬೋದು ನಾವು. ಒಂದು ಹೆಣ್ಣು ಮಗಳು ರಕ್ಷಣೆಗೆ ಶ್ರೀಮುರಳಿ ಬರ್ತಾರೆ, ಆ ದೇವರು ಬರುವ ಕರೆವರೆ ಕಾಯ್ತೀಯಾ ಅಥವಾ ನಾನೇ ಏನಾದ್ರೂ ಮಾಡ್ಲಾ ಎನ್ನುವ ರೀತಿಯ ಶ್ರೀಮುರಳಿ ಒಂದು ಡೈಲಾಗ್ ಹೇಳ್ತಾರೆ ನೋಡಿ. ಆಗ ನಾವೆಲ್ಲರೂ ಕೂಡ ಜೋರಾಗಿ ಶಿಳ್ಳೆ ಚಪ್ಪಾಳೆ ಹೊಡೆದಿದ್ದು ವಾವ್ ಅಂತ ಹೇಳಿದ್ವಿ. ಇಲ್ಲೂ ಕೂಡ ಆ ದೃಶ್ಯ ಬಂದಾಗ ನಾವಿಲ್ಲಿ ಶಿಳ್ಳೆ ಚಪ್ಪಾಳೆ ಹೊಡೆಯೋದಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಈಗಾಗಲೇ ಉಗ್ರಮನ್ನ ನೋಡಿರುವ ಕಾರಣಕ್ಕಾಗಿ ಆ ದೃಶ್ಯ ನಮಗೆ ಥ್ರಿಲ್ ಅನ್ಸೋದಿಲ್ಲ ಅಥವಾ ರೋಮಾಂಚನಕಾರಿ ಅಂತ ಅನ್ಸೋದಿಲ್ಲ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ತುಂಬಾ ಜನ ಅನ್ಬೋದು, ಏನ್ರಿ ಉಗ್ರಂ ರಿಮೇಕ್ ಅಂತ ಹೇಳ್ಬಿಟ್ರಿ, ನೀವು ಆ ಸಿನಿಮಾವನ್ನು ನೋಡುವಂತ ಆಸಕ್ತಿನೇ ಕಳೆದ್ಬಿಟ್ರಿ ಅಂತ. ಸ್ವತಃ ಪ್ರಶಾಂತ್ ನೀಲೆ ಸಂದರ್ಶನ ಒಂದರಲ್ಲಿ ಹೇಳಿದ್ದಾರೆ, ಉಗ್ರಂ ಸಿನಿಮಾ ಬಹಳ ಕಷ್ಟಪಟ್ಟು ಮಾಡಿದ್ದೆ, ಆದರೆ ಜನ ಬರೀ ಫೋನ್ನಲ್ಲಿ ನೋಡ್ಬಿಟ್ರು, ಆದ್ರೆ ಇದೀಗ ಅದನ್ನ ನಾನು ಥಿಯೇಟ್ರಲ್ಲಿ ತೋರಿಸ್ತಾ ಇದ್ದೀನಿ ಬೇರೆ ರೀತಿಯಲ್ಲಿ ಎನ್ನುವಂಥ ಮಾತನ್ನ ಪ್ರಶಾಂತ್ ನೀಲ್ ಹೇಳಿದ್ರು. ಹೀಗಾಗಿ ನಾವು ಬಹಿರಂಗವಾಗಿ ಹೇಳ್ಬೋದು, ಉಗ್ರಂ ರೀತಿಯಲ್ಲಿ ಇದೆ, ಆದರೂ ಇದು ಉಗ್ರಂ ಅಲ್ಲ. ಯಾಕಂದ್ರೆ ಹೋಗ್ತಾ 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 ಈ ಸಿನಿಮಾದಲ್ಲಿ ಒಂದಷ್ಟು ಟ್ವಿಸ್ಟ್ ಸಿಗೋದಿಕ್ಕೆ ಶುರುವಾಗುತ್ತೆ. ಉಗ್ರಂ ಕತೆಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಕೊನೆಯಲ್ಲಿ ನಮಗೆ ಅನಿಸುತ್ತೆ. ಆದ್ರೆ ಆರಂಭದಿಂದ ಹೆಚ್ಚು ಕಡಿಮೆ ಕೊನೆ ಕೊನೆವರೆಗೂ ಕೂಡ ಉಗ್ರಂ ರೀತಿಯಲ್ಲೇ ಬರುತ್ತೆ. ಅದೇ ಇಬ್ರು ಫ್ರೆಂಡ್ಸು, ಅಲ್ಲಿ ನಡೆಯುವಂಥ ಒಂದಷ್ಟು ದೃಶ್ಯ, ಅಲ್ಲಿಯ ಒಂದಷ್ಟು ಸಾಮ್ರಾಜ್ಯ, ಅದೆಲ್ಲವೂ ಕೂಡ ಹೋಗ್ತಾ ಹೋಗುತ್ತೆ. ಆದರೆ ಸಿನಿಮಾ ಕ್ಲೈಮ್ಯಾಕ್ಸ್ ಇದೆಯಲ್ಲ, ನೀವ್ಯಾರೂ ಕೂಡ ನಿರೀಕ್ಷೆ ಮಾಡದಂತ ಒಂದು ಟ್ವಿಸ್ಟ್ ಸಿಗುತ್ತೆ. ಇಡೀ ಸಿನಿಮಾದಲ್ಲಿ ಒಂದೊಳ್ಳೆ ಅಂಶ ಅಡಗಿರೋದೇ ನಿಮಗೆ ಕ್ಲೈಮ್ಯಾಕ್ಸ್ನಲ್ಲಿ. ಆ ಕ್ಲೈಮ್ಯಾಕ್ಸ್ ನೋಡ್ತಾ ಇದ್ದಾಗೆ ಥ್ರಿಲ್ ಆಗ್ತೀರಿ, ಆ ಕ್ಲೈಮ್ಯಾಕ್ಸ್ ರೋಮಾಂಚನಕಾರಿ ಅನ್ಸುತ್ತೆ. ಮಧ್ಯದಲ್ಲೂ ಒಂದಷ್ಟು ದೃಶ್ಯಗಳು ಬಂದರೂ ಕೂಡ ನೀವು ರೋಮಾಂಚನಕಾರಿ ಆಗೋದಿಲ್ಲ, ಯಾಕಂದ್ರೆ ಉಗ್ರಂ ನೋಡಿರ್ತೀರಿ. ಆದರೆ ಕೊನೆಯ ಒಂದಷ್ಟು ದೃಶ್ಯಗಳಿಗೂ ಉಗ್ರಂಗೂ ಯಾವುದೇ ರೀತಿಯಲ್ಲೂ ಕೂಡ ಸಂಬಂಧ ಇಲ್ಲ. ಅಂದ್ರೆ ಆರಂಭದಲ್ಲಿ ಉಗ್ರಂ ರೀತಿಯಲ್ಲೇ ಎಳ್ಕೊಂಡು ಹೋಗಿ ಕೊನೆಗೆ ಬೇರೆ ರೀತಿಯಾದಂಥ ಟಚ್ ಅನ್ನ ಕೊಟ್ಟಿದ್ದಾರೆ. ಹೀಗಾಗಿ ನಾವಿದು ಉಗ್ರಂ ರಿಮೇಕ್ ಅಂತೇಳಿ ಪೂರ್ಣ ಪ್ರಮಾಣದಲ್ಲಿ ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಮೊದಲ ಸ್ಪಷ್ಟನೆ. ಇನ್ನು ಕರ್ನಾಟಕದ ಹೊರತಾಗಿ ಯಾರು ಉಗ್ರಂ ಸಿನಿಮಾವನ್ನ ನೋಡಿಲ್ವೋ ಅವರೆಲ್ಲರಿಗೂ ಕೂಡ ಹಬ್ಬದೂಟ, ಭರ್ಜರಿ ಆಗಿದೆ ಸಿನಿಮಾ ಅನ್ಸುತ್ತೆ. ಒಂದೊಂದು ದೃಶ್ಯಗಳಿಗೂ ಶಿಳ್ಳೆ ಚಪ್ಪಾಳಿಯನ್ನ ಹೊಡೆಯೋಣ ಅಂತ ಅವರೆಲ್ಲರಿಗೂ ಕೂಡ ಅನ್ಸುತ್ತೆ. ನಾವು ಉಗ್ರಂ ನೋಡಿರುವಂತ ಕಾರಣಕ್ಕಾಗಿ ಹಾಗನ್ಸೋದಿಲ್ಲ. ಇನ್ನು ಇದ್ದಂಥ ಪ್ರಶ್ನೆ ಅಂದ್ರೆ ಯಶ್ ಇದಾರಾ, ಯಶ್ ಏನಾದ್ರೂ ಎಂಟ್ರಿ ಕೊಡಬಹುದಾ ಅಂತ ತುಂಬಾ ಜನರಿಗಿದ್ದಂಥ ಪ್ರಶ್ನೆ. ಸ್ವತಃ ಪ್ರಶಾಂತ್ ನೀಲ್ ಈಗಾಗಲೇ ಸ್ಪಷ್ಟನೆ ಕೊಟ್ಟಿರುವಂತ ಕಾರಣಕ್ಕಾಗಿ ಆ ವಿಚಾರವನ್ನ ನಾನು ಕೂಡ ರಿವೀಲ್ ಮಾಡಬಹುದು. ಈ ಸಿನಿಮಾದಲ್ಲಿ ಯಶ್ ಇಲ್ಲ. ನಟ ಯಶ್ ಅವರ ಪಾತ್ರಕ್ಕೂ ರಾಕಿ ಭಾಯ್ ಪಾತ್ರಕ್ಕೂ ಈ ಸಿನಿಮಾಗೂ ಯಾವುದೇ ರೀತಿಯಲ್ಲೂ ಕೂಡ ಸಂಬಂಧ ಇಲ್ಲ. ಮುಂದೆ ಹೋಗ್ತಾ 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 ಎಲ್ಲಾದ್ರೂ ಲಿಂಕ್ ಕೊಡ್ಬೋದೇನೋ ಪಾರ್ಟ್ ಟು ಪಾರ್ಟ್ ತ್ರೀ ಎನ್ನುವ ರೀತಿಯಲ್ಲಿ. ಇನ್ನು ಸಲಾರ್ ಒನ್ ಒಟ್ಟಾರೆಯಾಗಿ ಹೇಗಿದೆ ಅಂತ ನೋಡಿದಾಗ ಒಂದಷ್ಟು ಕಡೆಗಳಲ್ಲಿ ತೀರಾ ಲ್ಯಾಗ್ ಮಾಡಿದ್ದಾರೆ ಅಂತ ನನಗನಿಸ್ತು. ಒಂದಷ್ಟು ಕಡೆಗಳಲ್ಲಿ ನೋಡೋದಕ್ಕೆ ಬಹಳ ಕಷ್ಟ ಆಗುತ್ತೆ. ಇನ್ನು ಎಷ್ಟೋ ತಪ್ಪ ಎಷ್ಟೋ ತಪ್ಪ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ಅದರಲ್ಲೂ ಕೂಡ ಫಸ್ಟ್ ಹಾಫ್ ತುಂಬಾನೇ ಲ್ಯಾಗ್ ಮಾಡಿದ್ದಾರೆ. ಸೆಕೆಂಡ್ ಹಾಫ್ ಆದರೂ ಸ್ವಲ್ಪ ವೇಗವಾಗಿ ಹೋಗಿದೆ. ಪಾರ್ಟ್ ಒನ್ ಪಾರ್ಟ್ ಟೂ ಮಾಡಬೇಕು ಎನ್ನುವ ಕಾರಣಕ್ಕಾಗಿ ಇದನ್ನು ಸ್ವಲ್ಪ ಮಟ್ಟಿಗೆ ಲ್ಯಾಗ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಒಂದು ಬಹಳ ನಮಗೆ ಬೇಸರ ಆಗುವಂತಹ ವಿಚಾರ. ಅದರಲ್ಲೂ ಕೂಡ ಮಧ್ಯೆ ಮಧ್ಯೆ ಥ್ರಿಲ್ಲಿಂಗ್ ಅಂಥದ್ದೆಲ್ಲವೂ ಕೂಡ ಇದೆ. ಆದರೂ ಸ್ವಲ್ಪ ಮಟ್ಟಿಗೆ ಲ್ಯಾಗ್ ಅಂತ ಅನ್ಸುತ್ತೆ ನಮಗೆ ಅಲ್ಲಲ್ಲಿ ಈ ಸಿನಿಮಾ. ಅದರ ಹೊರತಾಗಿ ಇನ್ನ ಅಂತ ಬೋರ್ ಹೊಡೆಸುವಂಥ ದೃಶ್ಯ ಅಥವಾ ಅನಗತ್ಯ ದೃಶ್ಯ ಅಂತೇನಿಲ್ಲ. ಆದರೆ ಹೀರೋಗೆ ಬಿಲ್ಡಪ್ ಬೇಕಿತ್ತು. ಆದರೆ ಒಂದೊಂದು ಕಡೆಗಳಲ್ಲಿ ಅನ್ಸುತ್ತೆ ತೀರಾ ಓವರ್ ಬಿಲ್ಡಪ್ ಆಯಿತು ಅಂತ. ಆ ಓವರ್ ಬಿಲ್ಡಪ್ ಕಾರಣಕ್ಕಾಗಿ ಒಂದಷ್ಟು ದೃಶ್ಯಗಳನ್ನ ಲ್ಯಾಗ್ ಮಾಡಿದ ಹಾಗೆ ಅಥವಾ ಹಿಡಿದು ಎಳೆದ ರೀತಿಯಲ್ಲಿ ನಮಗೆ ಫೀಲ್ ಆಗತ್ತೆ. ಆದ್ರೆ ಇನ್ನೊಂದಷ್ಟು ಕಡೆಗಳಲ್ಲಿ ಹೀರೋಗೆ ಆ ಬಿಲ್ಡಪ್ ಅವಶ್ಯಕತೆ ಇತ್ತು ಅಂತಲೂ ಕೂಡ ನಮಗೆ ಅನ್ಸುತ್ತೆ. ಇನ್ನೊಂದಷ್ಟು ಪಾತ್ರಗಳನ್ನ ನಾವು ನೋಡಿದಾಗ ಆ ಪಾತ್ರಗಳೆಲ್ಲವೂ ಕೂಡ ಯಾವಾಗಲೂ ಭಯ ಪಡ್ತಿರ್ತವೆ. ಮುಖದಲ್ಲಿ ಒಂಥರ ಮಾಡ್ಕೊಂಡು ಹಿಂಗೆ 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 ಅಂತಿರ್ತಾರೆ. ತೀರಾ ಅನವಶ್ಯಕ ಆ ರೀತಿಯಾಗಿ ಭಯಪಡಿಸಿದ್ದು ಅಂತ ಅನಿಸ್ತು. ಅಂದ್ರೆ ಆ ಪಾತ್ರಗಳ ಮೂಲಕ ಪದೇ ಪದೇ ಭಯಪಡಿಸುವಂತ ದೃಶ್ಯ ಅವಶ್ಯಕತೆ ಇರಲಿಲ್ಲ ಅಂತ ಅನಿಸ್ತು. ಅಂದ್ರೆ ಹೀರೋ ಬಿಲ್ಡಪ್ ಕೊಡೋಕ್ಕಾಗಿ ಒಂದಷ್ಟು ಪಾತ್ರಗಳಿಗೆ ಬಿಲ್ಡಪ್ ಕೊಡೋಕ್ಕಾಗಿ ಇನ್ನೊಂದಷ್ಟು ಪಾತ್ರಗಳು ಸದಾಕಾಲ ಭಯದಲ್ಲೇ ಇರ್ತವೆ, ಯಾವಾಗಲೂ ಕೂಡ ಮುಖದಲ್ಲಿ ಭಯವನ್ನ ತೋರಿಸ್ತಾನೆ ಇರ್ತಾರೆ. ಹೀಗಾಗಿ ಅದರ ಅವಶ್ಯಕತೆ ಇರಲಿಲ್ಲ ಅಂತ ಅನಿಸ್ತು. ಇನ್ನು ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಉಗ್ರಂ ರಿಮೇಕ್ ಹೌದು, ಆದ್ರೆ ಉಗ್ರಂ ರಿಮೇಕ್ ಅಲ್ಲ. ಉಗ್ರಂನ ಕಥೆಯ ಎಳೆ ಸಿನಿಮಾ ಕೆ ಜಿ ಎಫ್ ರೀತಿಯಲ್ಲಿ ಇದೆ. ಅಂದ್ರೆ ಕೆ ಜಿ ಎಫ್ ಯಾವ ರೀತಿಯಾಗಿ ಆ ಸ್ಕ್ರೀನ್ ಪ್ಲೇ ಅಥವಾ ಮೇಕಿಂಗ್ ಎಲ್ಲವೂ ಕೂಡ ಇತ್ತು, ಆ ರೀತಿಯಾಗಿದೆ. ಒಟ್ಟಾರೆಯಾಗಿ ಮೇಕಿಂಗ್ ವಿಚಾರಕ್ಕೆ ಬರೋದಾದ್ರೆ ಅದ್ಭುತವಾದಂಥ ಮೇಕಿಂಗ್. ಕೆ ಜಿ ಎಫ್ನಿಂದ ಬೇರೆ ರೀತಿಯಲ್ಲಿ ಇದೆ, ಅಥವಾ K G F next version ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ, ಅಂದ್ರೆ ಮೇಕಿಂಗ್ ವಿಚಾರದಲ್ಲಿ, ಅಥವಾ ಕೆ ಜಿ ಎಫ್ಗಿಂತ ಬಹಳ ದೊಡ್ಡ ಮಟ್ಟಿಗೆ ಒಂದು ಇದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಇದಕ್ಕೆ ಹಾಕಿರುವಂಥ ಬಜೆಟ್ ಅನ್ನು ನೋಡಿದ್ರೆ ಗೊತ್ತಾಗುತ್ತೆ, two hundred crore plus budget ಅನ್ನು ಹಾಕಿದ್ದಾರೆ. ಹೀಗಾಗಿ ತುಂಬಾ ರಿಚ್ ಮೇಕಿಂಗ್ ಇದೆ, ಸ್ಕ್ರೀನ್ ಪ್ಲೇ ಬಹಳ ಅದ್ಭುತವಾಗಿಯೇ ಇದೆ. ಇನ್ನು ಪ್ರಶಾಂತ್ ನೀಲ್ ಅವರ ಶೈಲಿ ಇದೆಯಲ್ಲ, ಬ್ಲ್ಯಾಕ್ ಶೇಡ್ ಅಥವಾ ಕತ್ತಲಿನ ಶೇಡ್ ಇದೆಯಲ್ಲ, ಅದು ಮತ್ತೊಮ್ಮೆ ಇಲ್ಲಿ ರಿಪೀಟ್ ಆಗಿದೆ. ಸಿನಿಮಾ ನೋಡ್ತಾ ಇದ್ದ ಹಾಗೆ ಯಾರು ಬೇಕಾದರೂ ಹೇಳ್ಬೋದು ಇದು ಪ್ರಶಾಂತ್ ನೀಲ್ ಸಿನಿಮಾ ಅಂತ. ಆದ್ರೆ ಅಲ್ಲಲ್ಲಿ ಬಿ ಜಿ ಎಂ ಕಾರಣಕ್ಕಾಗಿ ನಮಗೆ ಉಗ್ರಂ ಮತ್ತೆ ಮತ್ತೆ ನೆನಪಾಗುತ್ತೆ, ಅಲ್ಲಲ್ಲಿ ಬಿ ಜಿ ಎಂ ಕಾರಣಕ್ಕಾಗಿ ಕೆ ಜಿ ಎಫ್ ಸಿನಿಮಾ ಮತ್ತೆ ಮತ್ತೆ ನೆನಪಾಗುತ್ತೆ. ಆಗಾಗ ಕಬ್ಜಾ ಇದೆಯಲ್ಲ ಕನ್ನಡದ ಸಿನಿಮಾ, ಅದು ಕೂಡ ನಮಗೆ ಅಲ್ಲಲ್ಲಿ ನೆನಪಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಪ್ರಶಾಂತ್ ನೀಲ್ ಅವರ ಸಿನಿಮಾ ಅನ್ನೋದು ಈ ಸಿನಿಮಾದುದ್ದಕ್ಕೂ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದು ಸಿನಿಮಾದ ಆರಂಭಿಕ ಒಂದಷ್ಟು ವಿಚಾರ. ಇನ್ನುಳಿದಂತೆ ಸಿನಿಮಾದಲ್ಲಿ ತೀರಾ ಭಾವನೆಗಳೇನಿಲ್ಲ. ಅಂದ್ರೆ ನಾವು ಆಗಾಗ ಅಳ್ತೀವಿ, ನಗ್ತೀವಿ, ಖುಷಿ ಆಗ್ತೀವಿ, ಕಣ್ಣೀರು ಹಾಕ್ತೀವಿ ಅಂಥದ್ದೇನು ಕೂಡ ಇಲ್ಲ. ಯಾಕಂದ್ರೆ ಸಿನಿಮಾ ಪೂರ್ತಿ ವಯಲೆನ್ಸ್, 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 ಹೊಡಿ ಬಡಿ ರೋಮಾಂಚನಕಾರಿ ದೃಶ್ಯಗಳೇ ತುಂಬಿ ತುಳುಕ್ತಾ ಇದ್ದಾವೆ. ಇದೆಲ್ಲವೂ ಕೂಡ ಒಂದಷ್ಟು ವಿಚಾರ. ಒಟ್ಟಾರೆಯಾಗಿ ನೋಡಿದಾಗ ಸಲಾರ್ ಟೂನಲ್ಲಿ ಏನೋ ಇರೋದಂತೂ ಪಕ್ಕ. ಸಲಾರ್ ಟೂ ಇನ್ನು ಬಹಳ ಅದ್ದೂರಿಯಾಗಿ ಬರುತ್ತೆ, ಅಥವಾ ಸಲಾರ್ ಟೂ ಇನ್ನಷ್ಟು ಕುತೂಹಲವನ್ನು ಮೂಡಿಸ್ತಾ ಇದೆ. ಒಟ್ಟಾರೆ ಸಲಾರ್ ಒನ್ ನೋಡಿದಾಗ ಸಲಾರ್ ಟೂಗೆ ಟ್ರೇಲರ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದೆಲ್ಲವನ್ನು ಕೂಡ ಬದಿಗಿಡೋಣ. ಈಗ ಪಾತ್ರವರ್ಗದ ವಿಚಾರಕ್ಕೆ ಬರೋಣ. prabhas ಅದ್ಭುತವಾದಂಥ ನಟನೆ, ಆದ್ರೆ ಅವರಿಗೆ ಮುಖದಲ್ಲಿ ಭಾವನೆ ತೋರಿಸೋದಕ್ಕೆ ಹೆಚ್ಚಿನ ಅವಕಾಶ ಸಿಕ್ಕಿಲ್ಲ. ದೈತ್ಯ ದೇಹಿ ಆಗಿರುವಂಥ ಕಾರಣಕ್ಕಾಗಿ ಫೈಟಿಂಗ್ನಲ್ಲಂತೂ ಅದ್ಭುತವಾಗಿ ಕಾಣಿಸ್ಕೊಂಡಿದ್ದಾರೆ. ಅತಿಮಾನುಷ ಶಕ್ತಿ ಅಂತೀವಿ ನೋಡಿ, ಯಾರೇ ಬಂದ್ರು ಹೊಡೆದು ಬಿಸಾಕುವಂತ ಒಂದು ಅತಿಮಾನುಷ ಮನುಷ್ಯನನ್ನ ನಾವು ಯಾವಾಗಲೂ ಕೂಡ ಕಲ್ಪನೆ ಊಹೆ ಮಾಡ್ಕೊಳ್ತಿರ್ತೀವಲ್ಲ, ಆ ರೀತಿಯಾಗಿ prabhas ಕಾಣಿಸ್ಕೊಂಡಿದ್ದಾರೆ. ಪ್ರಶಾಂತ್ ನೀಲ್ ಸಿನಿಮಾದ ಪಾತ್ರಗಳು ಕೂಡ ಹಾಗೆ ಇರ್ತವೆ. ಅತಿಮಾನುಷ ಶಕ್ತಿಯನ್ನ prabhas ಪ್ರಶಾಂತ್ ನೀಲ್ ಸೃಷ್ಟಿ ಮಾಡ್ತಾರೆ. ಇಲ್ಲಿ prabhas ರೂಪದಲ್ಲಿ ಅದನ್ನು ನಾವು ಗಮನಿಸ್ತೀವಿ. ಅದರ ಹೊರತಾಗಿ prabhas ಮುಖಭಾವನೆಯನ್ನ ತೋರಿಸೋದಕ್ಕೆ ಹೆಚ್ಚಿನ ಅವಕಾಶ ಸಿಗಿಲ್ಲ ಸಿಕ್ಕಿಲ್ಲ. ಅಂದ್ರೆ ಆಗಾಗ ನಗ್ಸೋದು, ಆಗಾಗ ಅಳಿಸೋದು ಅಂತ ಅವಕಾಶಗಳು ಸಿಕ್ಕಿಲ್ಲ. ಹೆಚ್ಚಿನ ಡೈಲಾಗ್ ಕೂಡ ಇಲ್ಲ. prabhas ಬಹುತೇಕ ಸಂದರ್ಭದಲ್ಲಿ ಇಲ್ಲಿ ಮೌನವಾಗಿಯೇ ಇರ್ತಾರೆ. ಆಗಾಗ ಒಂದಷ್ಟು ತೂಕದ ಡೈಲಾಗ್ ಅನ್ನ prabhas ಹೇಳ್ತಾರೆ. ಇನ್ನು prabhasಗೆ ಪೈಪೋಟಿ ಕೊಡುವಂತ ನಟನೆ ಅಂದ್ರೆ ಪೃಥ್ವಿರಾಜ್ ಸುಕುಮಾರನ್, ಅದ್ಭುತವಾದಂಥ ನಟ. ಆದ್ರೆ ಮಲಯಾಳಂ ಸಿನಿಮಾ ಇಂಡಸ್ಟ್ರಿಯಿಂದ ಆಚೆಗೆ ಬಂದಿದ್ದು ತೀರಾ ಕಡಿಮೆ. ಹೀಗಾಗಿ ಪೃಥ್ವಿರಾಜ್ ಅಭಿನಯ, ಪೃಥ್ವಿರಾಜ್ ತಾಕತ್ತು ನಮ್ಗೆ ಇಲ್ಲಿವರೆಗೂ ಕೂಡ ಗೊತ್ತಿರಲಿಲ್ಲ. ನಾನೊಂದಷ್ಟು ಅವ್ರ ಸಿನಿಮಾಗಳನ್ನು ನೋಡಿದ್ದೆ. ಹೀಗಾಗಿ ಪೃಥ್ವಿರಾಜ್ ನಟನೆ ಹೇಗಿದೆ ಅಂತ ನಮಗೆ ಬಹಳ ಚೆನ್ನಾಗಿ ಗೊತ್ತಿತ್ತು. ನೀವು ಅಯ್ಯಪ್ಪನ ಕೋಶಿಯಂ ಅಂತ ಸಿನಿಮಾಗಳು ನೋಡ್ಬೇಕು, ಅದ್ಭುತವಾದಂಥ ನಟ. ಇಲ್ಲಿ ಪೃಥ್ವಿರಾಜ್ ಸುಕುಮಾರನ್ರನ್ನ ಬಹಳ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಇನ್ನು ನಟಿ ಶ್ರುತಿ ಹಾಸನ್, ಶ್ರುತಿ ಹಾಸನ್ಗೆ ಹೆಚ್ಚಿನ ಸ್ಕ್ರೀನ್ ಸ್ಪೇಸ್ ಇಲ್ಲ. ಆರಂಭದಲ್ಲಿ ಕಾಣಿಸ್ಕೊಳ್ತಾರೆ, ಮಧ್ಯೆ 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 ಒಂದಷ್ಟು ಕಾಣಿಸ್ಕೊಳ್ತಾರೆ, ಬಿಟ್ರೆ ಶ್ರುತಿ ಹಾಸನ್ ಹೆಚ್ಚಿಲ್ಲ. ಇನ್ನು ಜಗಪತಿ ಬಾಬು ಅದ್ಭುತವಾಗಿ ಕಾಣಿಸ್ಕೊಂಡಿದ್ದಾರೆ. ಇನ್ನು ಕನ್ನಡದ ಒಂದಷ್ಟು ನಟರು ಬಹಳ ಸರ್ಪ್ರೈಸ್ ಎನ್ನುವ ರೀತಿಯಲ್ಲಿ ಎಂಟ್ರಿ ಕೊಡ್ತಾರೆ. ಈ ಪ್ರಮೋದ್ ಎನ್ನುವಂಥ ನಟ ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ರು. ನಮಗೆ ಈ ರತ್ನನ್ನ ಪ್ರಪಂಚ ಸಿನಿಮಾ ಇದೆ ನೋಡಿ, ಪ್ರಪಂಚ ಸಿನಿಮಾ, ಧನಂಜಯ್ ಅವ್ರದ್ದು. ಆ ಸಿನಿಮಾದಲ್ಲಿ ಅದ್ಭುತವಾಗಿ ಕಾಣಿಸ್ಕೊಂಡಿದ್ರು ಯಾರು, ಪ್ರಮೋದ್. ಇಲ್ಲೂ ಕೂಡ ಒಂದು ಒಳ್ಳೆ ಪಾತ್ರವನ್ನು ಕೊಟ್ಟಿದ್ದಾರೆ ಪ್ರಮೋದ್ಗೆ, ಒಳ್ಳೆ ಸ್ಕ್ರೀನ್ ಸ್ಪೇಸ್ ಕೂಡ ಇದೆ. ಇನ್ನು ಕ್ಷೇತ್ರಪತಿ ಸಿನಿಮಾದ ಹೀರೋ ನವೀನ್ ಶಂಕರ್ ಅವರಿಗೂ ಕೂಡ ಒಂದೊಳ್ಳೆ ಪಾತ್ರ ಇದೆ, ಆದರೆ ಹೆಚ್ಚು ಕಾಣಿಸ್ಕೊಳ್ಳೋದಿಲ್ಲ. I think Salaar ಟೂನಲ್ಲಿ ಅವ್ರ ಪಾತ್ರ ಬಹಳ ದೊಡ್ಡ ಮಟ್ಟಿಗೆ ಇರಬಹುದು ಅಂತ ಅನಿಸುತ್ತೆ. ಇನ್ನು ಬಾಬಿ ಸಿಂಹ ಬಹಳ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಇನ್ನು ಬೇರೆ ಬೇರೆ ಒಂದಷ್ಟು ನಟರೆಲ್ಲರೂ ಕೂಡ ಇದ್ದಾರೆ, ಅವರೆಲ್ಲರ ಅಭಿನಯವೂ ಕೂಡ ಅಚ್ಚುಕಟ್ಟಾಗಿದೆ. ಇನ್ನು ಕಥೆಯ ವಿಚಾರಕ್ಕೆ ಬರೋದಾದ್ರೆ, ನಾನು ಉಗ್ರಂ ರೀತಿಯಲ್ಲಿ ಇದೆ ಅಂತ ಕಾರಣಕ್ಕಾಗಿ ನಿಮಗೆ ಕಥೆಯನ್ನು ವಿಶೇಷವಾಗಿ ನಾನು ಹೇಳುವಂತ ಅವಶ್ಯಕತೆ ಇಲ್ಲ. ಕಥೆಯ ಎಳೆ ಅಥವಾ ಏನು ಎತ್ತ ಅಂತೇಳಿ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಇಬ್ಬರು ಪ್ರಾಣ ಸ್ನೇಹಿತರು, ಆದ್ರೆ ಅವರಿಬ್ರು ಕೂಡ ಬದ್ಧ ವೈರಿಗಳಾಗ್ತಾರೆ. ಯಾಕೆ ಬದ್ಧ ವೈರಿಗಳಾದ್ರು ಅನ್ನೋದನ್ನ ನಾವು ಸಿನಿಮಾ ನೋಡಿ ತಿಳ್ಕೊಳ್ಬೇಕಾಗತ್ತೆ. ಇನ್ನು ಬದ್ಧ ವೈರಿಗಳು ಯಾಕಾಗಿದ್ದಾರೆ ಅನ್ನೋದನ್ನು ಇಲ್ಲಿವರೆಗೂ ಕೂಡ ಸಲಾರ್ ಒನ್ನಲ್ಲಿ ಹೇಳಿಲ್ಲ, ಅದು ನಮ್ಗೆ ಅರ್ಥ ಆಗತ್ತೆ ಯಾಕೆ ಬದ್ಧ ವೈರಿಗಳು ಆಗಿರಬಹುದು ಅಂತ. ನಿಮಗೆ ಸಿನಿಮಾ ನೋಡಿದಾಗ ಅದು ಬಹಳ ಚೆನ್ನಾಗಿ ಅರ್ಥ ಆಗತ್ತೆ. ಇನ್ನುಳಿದಂತೆ ಪ್ರಾಣ ಸ್ನೇಹಿತರು ಅಂದ್ರೆ prabhas, Prithviraj Sukumaran ಒಬ್ರಿಗೊಬ್ರಿಗೆ ಏನು ಮಾಡೋದಕ್ಕೂ ಕೂಡ ರೆಡಿ ಇರ್ತಾರೆ. ಅದು ಯಾಕೆ ಅನ್ನೋದನ್ನು ಕೂಡ ನಾವು ಸಿನಿಮಾ ನೋಡಿ ತಿಳ್ಕೊಳ್ಬೇಕಾಗತ್ತೆ. ಅವರಿಬ್ಬರ ಆ ಸ್ನೇಹ ಇನ್ನೊಂದು ಹಂತಕ್ಕೆ ಹೋದಾಗ ಕಾನ್ಸಾರ್ ಎನ್ನುವಂಥ ಒಂದು ದೊಡ್ಡ ಸಾಮ್ರಾಜ್ಯ ಸೃಷ್ಟಿಯಾಗತ್ತೆ. ಅಲ್ಲಿ ದೊಡ್ಡ ದೊಡ್ಡ ಆರ್ಮಿ, ಅಲ್ಲಿ ದೊರೆಗಳು, ಅಲ್ಲಿ ಆ ಒಂದು ದೊಡ್ಡ ಜನರ ಹಿಂಡು, ಅದೆಲ್ಲವನ್ನು ಕೂಡ ನೋಡಿದಾಗ ಸಿನಿಮಾದಲ್ಲಿ ಎಷ್ಟು ಎಷ್ಟು ಖರ್ಚು ಮಾಡಿದ್ದಾರೆ ಅನ್ನೋದು ಬಹಳ ಚೆನ್ನಾಗಿ ಗೊತ್ತಾಗುತ್ತೆ. ಆ ಸಾಮ್ರಾಜ್ಯವನ್ನು ಕೂಡ ಬಹಳ ಚೆನ್ನಾಗಿ ತೋರಿಸಿದ್ದಾರೆ. ಉಗ್ರಂನಲ್ಲಿ ಒಂದು ಸಾಮ್ರಾಜ್ಯ ಇತ್ತಲ್ಲ, ಹಾಗೆ ಇಲ್ಲೊಂದು ಸಾಮ್ರಾಜ್ಯ ಇದೆ. ಆದ್ರೆ ಆ ಸಾಮ್ರಾಜ್ಯಕ್ಕೂ ಈ ಸಾಮ್ರಾಜ್ಯಕ್ಕೂ ಬಹಳ ವ್ಯತ್ಯಾಸ ಇದೆ. ಇಬ್ಬರು ಪ್ರಾಣ ಸ್ನೇಹಿತರು, ಅದೊಂದು ದೊಡ್ಡ ಸಾಮ್ರಾಜ್ಯ. ಆ ಪ್ರಾಣ ಸ್ನೇಹಕ್ಕೂ ಈ ಸಾಮ್ರಾಜ್ಯಕ್ಕೂ ಏನು ಸಂಬಂಧ ಅನ್ನೋದನ್ನ ಸಿನಿಮಾ ನೋಡಿಯೇ ತಿಳ್ಕೊಳ್ಬೇಕಾಗತ್ತೆ. ಒಟ್ಟಾರೆಯಾಗಿ ಇದು ಸಲಾರ್ ಸಿನಿಮಾವನ್ನು ನೋಡಿದಾಗ ನನಗೆ ಅನಿಸಿದಂಥ ಒಂದಷ್ಟು ವಿಚಾರ. ಥಿಯೇಟ್ರಲ್ಲಿದ್ದಾಗ ಶಿಳ್ಳೆ ಚಪ್ಪಾಳೆ ಹೊಡೆಯುವಂಥ ಸಿನಿಮಾ, ಹ್ಯಾಂಗ್ ಓವರ್ ಉಂಟು ಮಾಡುವಂಥ ಸಿನಿಮಾ ಅಂತೂ ಅಲ್ವೇ ಅಲ್ಲ, ಭಾವನೆಗಳನ್ನು ಉಕ್ಕಿಸುವಂಥ ಸಿನಿಮಾ ಅಂತೂ ಅಲ್ವೇ ಅಲ್ಲ. ಇದು ಪಕ್ಕಾ ಪ್ರಶಾಂತ್ ನೀಲ್ ಸಿನಿಮಾ. ಇಲ್ಲಿವರೆಗೆ ಓಕೆ, ಆ ಕತ್ತಲು ಕತ್ತಲು ಲೋಕ, ಅದೇ ರೀತಿಯಾದಂಥ ಮೇಕಿಂಗ್. ಮತ್ತೆ ಮತ್ತೆ ಇಂತಹ ಸಿನಿಮಾಗಳು ಬಂದರೆ ಜನಕ್ಕೆ ಬೋರ್ ಆಗಬಹುದು, ಅಥವಾ ಅವರ ಹಿಂದಿನ ಸಿನಿಮಾಗಳು ಮತ್ತೆ ಮತ್ತೆ ನೆನಪಾಗಬಹುದು, ಇದರಲ್ಲಿ ಏನು ಹೊಸತನ ಇಲ್ಲ ಅಂತಲೂ ಕೂಡ ಅನಿಸಬಹುದು. ನನ್ನ ಪ್ರಕಾರ ಸಲಾರ್ ಒನ್ ಮಾಡಿದ್ದಾರೆ, ಸಲಾರ್ ಟೂಲ್ ಅದೇ ರಿಪೀಟ್ ಆಗುತ್ತೆ. ಮತ್ತೆ ಇದೇ ರೀತಿಯಾದಂಥ ಸಿನಿಮಾಗಳು ಬಂದ್ಬಿಟ್ರೆ ಪ್ರಶಾಂತ್ ನೀಲ್ ಸಿನಿಮಾಗಳನ್ನ ಜನ ಮುಂದಿನ ದಿನಗಳಲ್ಲಿ ಒಪ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಬಂಧುಗಳು, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.